ಅವಸ್ಥೆ ಅಂದರೆ ಇಲ್ಲಿ ನೋಡಿ.
Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಪಯಣ ಮೈಸೂರಿನ ವಿಶಾಲ್ ಕಡೆಗೆ. ಅಕ್ಕ ನಾನು ಸ್ವಲ್ಪ ಶಾಪಿಂಗು ಹಾಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೊರಟಿದ್ವಿ. ನೋಡೋಣ, ನನಗೆ ವಿಶಾಲ್ ಹೋಗೋದಂದರೆ ತಲೆ ಬಿಸಿ. ಅಕ್ಕನ ಫೋರ್ಸಿಗೆ ಹೋಗ್ತಾಯಿದ್ದೀನಿ, ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಿ ಎಲ್ಲ ಬಟ್ಟೆನೂ ಕಿತ್ತು ಕಿತ್ತು ಹಾಕಿರ್ತಾರೆ, ನೀಟ್ನೆಸ್ ಆಗಿರಲ್ಲ. ಆದರೆ ಮಕ್ಕಳಿಗೆ ಡೈಲಿ ವೇರ್ ಬಟ್ಟೆಗಳು ಬೇಕಂದರೆ ತುಂಬ ಕಮ್ಮಿ ರೇಟಿಗೆ ಹಾಗೆ ಒಳ್ಳೆ ಬಜೆಟಲ್ಲಿ ಸಿಗುತ್ತೆ. ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೇಗಿರುತ್ತೆ ಇವತ್ತಿನ ವಿಡಿಯೋ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ?
ಅವಾಗ ಕೂದಲು ತೋರ್ಸಕ್ಕೆ ವಿಡಿಯೋ ಮಾಡ್ತಿದ್ದೆ, ಈಗ ಕೂದಲು ಇಲ್ಲ ಕಡೆ.
Buy three get one free.
ಹ್ಞೂ.
Double XL ಎಲ್ಲಿದೆ ಮಮ್ಮ?
ಅದರಲ್ಲೇ ಇರುತ್ತೆ, ನೋಡ್ಬೇಕು.
Buy three get one free.
ಹ್ಞೂ ಹ್ಞೂ. ಅಲ್ಲಪ್ಪ.
ಮಮ್ಮಿ, ಅಪ್ಪ.
ಎಕ್ಸೆಲ್ ಬರಲ್ಲ?
ಎಕ್ಸೆಲ್ ಮನೇಲಿದೆ. ಎಕ್ಸೆಲ್ ಕಣೆ ಇದು.
ಡಬಲ್ ಎಕ್ಸೆಲ್ ಬೇಕಾ?
ಎಕ್ಸೆಲ್ ಮನೇಲೇ ಬಿದ್ದೇವೆ, ಆ ಸತಿ ತಗೊಂಡಿದ್ನಲ್ಲ ಸುಮಾರು.
ಎಕ್ಸೆಲ್ ಅಲ್ಲೇ ನೋಡ್ಬೇಕು. ಅದೇ ನಮಗೆ ಬೇಕಂದ್ರೆ ಬೇಕಂದ್ರೆ ಸಿಗ್. ಹ್ಞೂ. ಅಲ್ಲೇ ದೊಡ್ಡ ಸೈಜ್ ಅಂತೀಯಾ? ಸಿಕ್ತಾ? 249. ಇದು ಬೇಡ, ಈ ಥರ ನೆಕ್ ಬೇಡ.
ಅವಸ್ಥೆ ಅಂದರೆ ಇಲ್ಲಿ ನೋಡಿ. ನಾನು ಅದಕ್ಕೆ ಅದೊಂದು ತಗೊಬಂದೆ. ಅಲ್ಲ, ಆರ್ಸಕ.
ಬೇರೆ ಕಲರ್ ಇದೇ ನೀನು ಕೊಡ್ಸಿದ್ದು.
ಅಲ್ಲಿ ನೋಡಿ, ಸಣ್ಣದಿದೆ ಅಲ್ಲೊಂದು ಬ್ಲ್ಯಾಕ್. ಬ್ಲ್ಯಾಕ್ ಬೇಡ. ಹಾಂ.
ಅದೇ ಅದೊಂದು ಬಿಟ್ರೆ ಇನ್ನು ಬೇರೆ ಯಾವುದು?
ಸಿಕ್ತಾ?
ಇದೊಂದು ದಪ್ಪ ಬೇಗ.
ಛೀ, ಅದು ಬೇಡ.
ದೊಡ್ಡದಾ?
ನಾನು ಅದಕ್ಕೆ ಎಲ್ಲ ನೋಡಕ್ ತಗೊಂಡೆ. ಅದು ಚೆನ್ನಾಗಿದೆ ಬ್ಲ್ಯಾಕ್. ಅಲ್ಲಿ ಪಿಂಕ್ ಪಕ್ಕ ಮೇಲೆ. ಅದು ಅದು.
ಸ್ಕೂಲ್ ಬ್ಯಾಗ್ ಥರನೇ.
ನಾನು ತಂದಿದ್ದೆ ಬೆಟರ್. ಇಲ್ಲಾಂದ್ರೆ ಇದು ತಗೋ. ಎರಡರಲ್ಲಿ. 299. ಅವಸ್ಥೆ ಅಂದರೆ ಇಲ್ಲಿ ಲಂಚ್ ಬ್ಯಾಗ್ ನೋಡಿ, ಇಲ್ಲಿ ಚೆನ್ನಾಗಿದೆ.
ಲಂಚ್ ಬ್ಯಾಗ್ ಅಲ್ಲ.
ಈಚೆದು ಲಂಚ್ ಬ್ಯಾಗು, ಫುಡ್ ವೈಬ್ಸ್ ಅಂತಿದೆ ನೋಡಿ. ನೋಡಿ, ಇವು ಲಂಚ್ ಬ್ಯಾಗೇ ದೊಡ್ಡದು. ಅಶೋಕ ಹೋಗೋದು ಹೆಂಗೆ? ನೋಡಿ, ಇದು ಲಂಚ್ ಬ್ಯಾಗೆ. ಅಯ್ಯೋ, ಕೆಳಗೆ ಬಿತ್ತು. ಅಲ್ಲ, ಎಲ್ಲ ಕಡೆ ಇಲ್ಲ, ಮೈಸೂರಲ್ಲಿ ಮಾತ್ರ ಹಿಂಗಕ್ಕ ವಿಶಾಲದ ಅವಸ್ಥೆ. ಹಾಂ, ಇಲ್ಲ ಅಂದ್ರೆ ಪಾಪ ಅವರಿಗೂ ಜೋಡಿಸಿ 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 ಸಾಕಾಗೋಗಿದೆ. ಎಷ್ಟಂತ ಜೋಡಿಸ್ತಾರೆ? ಬೆಳಗಿನ ಸಂಜೆ ತನಕ ಜೋಡಿಸೋದೇ ಕೆಲಸನ ಅವರಿಗೆ.